ಯಪ್ಪ, ಏನಾದತ್ತ ಸಾಹೇಬ್ರ ಮನ್ಯಾಗ ಕಾರ್ಯಕ್ರಮ?
ಅಪ್ಪ, ಈ ಸುಳಿ ಮಗ ಇಲ್ಯಾಕ ಬಂದಿತ್ತಾನು?
ಯಾರು?
ಅಲ್ಲಿ.
ಏ, ಅವ ಏನಪ್ಪ, ಅವ ಏನ್ರಿ ಕಾರ್ಯಕ್ರಮ ಅದು ಇದು ದುಡ್ಡು ಅಂದ್ರ ಕಲಾಸ ಐತ. ಮನ್ಯಾಗ ಅಡಿಗೆ ಮಾಡಿದ್ರ ಉಣಲ್ಲ, ಹೊರಗಿಂದ ಹೊರಗೆ ಹೊಡ್ಕೊಂಡ್ ಹೋಗ್ಬಿಡ್ತಾನ ಅವ.
ಭುವನ ಡಬ್ ಹಂಗ ಕಾಣತಾನ ಸುಳಿ ಮಗ.
ಏ, ಡಬ್ ಏನು ಪೂರಾ ಆ ಕಡೆ.
ಅಯ್ಯ ಹೋದ್ರ ಅವನಿಗೆ, ಅಯ್ಯ ಹೋದ್ರ ಅವನಿಗೆ, ಹೋದ್ರ.
ಏ ಭಾಸ್ಯ, ಬಾರೋ ಇಲ್ಲಿ. ಏ ಭಾಗ್ಯ, ಬಾರೋ ಇಲ್ಲಿ.
ಯಾಕ ಅಣ್ಣ?
ಯಾಕ ಈ ಕಡೆ ಯಾಕೋ?
ಏನಾತ ಕಾರ್ಯಕ್ರಮ?
ಇಲ್ಲೇ ಲೈಟ್ ಅದ ಹಚ್ಚಾರ, ಇದು ಮಾಡ್ರ ಮತ್ತ ಕತ್ತಲಾಗ್ಯದ ಈಗ. ಲೈಟ್ ಅದ ಇದು.
ಏನೂ ಇಲ್ಲ.
ಏನ್ ಕಾರ್ಯಕ್ರಮ ಇರ್ತವ?
ಏನೂ ಇಲ್ಲ ಇಲ್ಲಿ. ಇಲ್ಲೇ ಕಾರ್ಯಕ್ರಮ ದಿನ ಹಿಂಗ ನೀ ಹಿಂಗ್ ಮಾಡ್ಕೋತ ಕೂತ್ರ ಹ್ಯಾಂಗ್ ನಡೀತದ ಇದು?
ನೀ ಊರ್ ತುಂಬಾ ತಿಳಾಗ ನೀ ಕುಂದ್ರವ.
ನೋಡು, ಏನಾದ ಊಟದು?
ಏ, ಏನೂ ಇಲ್ಲ.
ಏ, ಏನಂತ ಕಾರ್ಯಕ್ರಮ?
ಏನೂ ಇಲ್ಲ ಇಲ್ಲಿ. ಸುಮ್ ನಿಮ್ ಮನಿಗ್ ಹೋಗಿ ಬಿಡೋದು ನೀವು.
ನಡಿಯ ಕಡೆ.
ನಡಿ ನಡಿ ನಡಿ, ಹೇಳ್ನಿ.
ಹೋಗತಿ. ನೋಡು ಅಣ್ಣ, ಏನಾದೇನು?
ಸುಮ್ ಹೋಗೋ ಮಾರ್ಯ, ಇದೇ ಚಂತ ಎಲ್ಲಿ ತಿಂದು ಕೂತೀವೇನು?
ನೋಡು ಹೋಣ, ಯಾಕಡೆ ಹೋದವ?
ಏ, ಮನಿಗ್ ಹೋಗಿರ್ಬೇಕವ.
ಇಲ್ಲಿ ಮಗನಿ ಹೋತ ನಮ್ಮ ಭಗವಾನ್ ಕಡೆ ಹೋಗ್ಯಾನವ ಆ ಕಡೆ.
ಹೆಂಗ್ ಹೋಯ್ತಾನ?
ಪಾವಳ ಕಳ್ಸ ಭಗವಾನ್ ಬಲ್ಲಿ ಯಾವ ನಾವು ಐ.
ಕಳಸ್ದಮ್ಮ, ಹೋಗ್ಬರ ತಮ್ಮಗಳ ಕಡೆ. ನಾವೇ ಹೋಗ್ಬಾರ, ನಡಿಯೋ ಇಬ್ರು ಕೂಡಿ.
ನಡಿ, ನಾವೇ ಹೋರ ನಡಿ, ನಾವು ಕಿರಿಕಿರಿ ನೋಡ್ಕೊಂಡ ಬರ ನಡಿ.
ನಡಿ. ನಡಿಯೋ, ನಾವು ಬಾಳ್ ಪಿರ್ಸೆಟ ಪಾರ, ಯಾವಾಗ್ನು ಉಳ್ಳಕ ಮಾಡ್ಲಿಕ್ ಬಾಳ ಆಸೆ ಮಾಡ್ತಾನವ.
ನಡಿ.
ಅದಕ್ಕ ನಮ್ ಊರಾಗ ಹುಚ್ಚರು ಬಂದಿಲ್ಲ, ಗೋಪ್ಯಾ ಪಿಪ್ಯಾ ಹಿಂಗನವ. ಬಾ ಬಾ, ಹೋಗಿ ನೋಡ್ ಬರನ್ ಬಾ.
ಯಾರು ಲಗಾಸ್ ನಡಿಯವ ಎಲ್ಲಿದ್ದ ನಡಿ.
ಲಗಾಸ ನಡಿ ಅವನಿಗೆ, ಮಗನ ಬಲ್ಲಿ ಕೂತಿರ್ತಾನವ.
ಅವ ಹೇಳ್ದ ನಿನಗೆ ಎಲ್ಲಿ ಕೂತ ಅಂತ ಹೇಳಿ, ಅಲ್ಲೇ ಭುವನ ಬಲ್ಲಿ ಕೂತವನ ಮಗ ಅವ.
ಏ, ಕುಂಡಿರ್ತಾನವ ಅವ. ಬಾಳ ಫಲ್ಸ್ಯ ಮನುಷ್ಯ ಅದು. ನಮ್ಗೆ ಹೇಳಿ ಒಂದ್ ಬ್ಯಾರೆ ಮಾಡ್ಯಾನ, ಹೇಳಾರ್ದ ಒಂದ್ ಬ್ಯಾರೆ ಕೆಲ್ಸ ಮಾಡ್ಯಾನ.
ಅಯ್ಯ,
ಭಗೋಣಿ ನೋಡಿ ಅಲ್ಲಿ ಕೂತಾನ ಅವ.
ಅವನಿಗೆ ಯಾರು ಒದ್ದೆ ಬಿಡು ಅವನಿಗೆ, ಒದ್ದೆ ಬಿಡ, ಒದ್ದೆ ಬಿಡು ಅವನಿಗೆ.
ಬಾಳ ಆಸೆಗಾರನು. ಯಾಡ್ ಒಲೆದೇನು ಒಲೆಯಾಗ ಹಾಕಿವ್ನಿ, ಇನ್ನ ಇದನ್ನೇ ಮಾಡ್ಬೇಕು ಕಟ್ಟಿಗೆ ಹಚ್ಚಿ ಅಂದ್ರ ಬಾನ್ ಕುದೀತದ ಇದು.
ನಡಿ, ಒದ್ದೆ ಒದ್ದೆ ನಡಿ ಅವನಿಗೆ.
ಒಲೆ ನಡಿ.
ಬೇಸ್ ಹೋದ ಕಡೆ.
ನಡಿಯಾಗ.
ಏ, ಇಲ್ಯಾಕೋ?
ಇಲ್ಯಾಕ್ ಕೂತಿದ?
ಮತ್ತೇನು ಇಲ್ಲ ಅದ ಅಂದ್ರಲ್ಲ ಅಣ್ಣ ಕಾರ್ಯಕ್ರಮ.
ಮತ್ ನಮ್ಗೇನ್ ಹೇಳಿದಿ, ನೀ ಏನ್ ಮಾಡಿದಿ?
ನಿನಗೆ ನಿನಗೆ ಹೇಳ್ಯಾರ ಏನ ಕಾರ್ಯಕ್ರಮಕ್ಕ?
ಏನು ಇಲ್ಲ, ಹೇಳಿಲ್ಲ.
ಮತ್ತೆ ಯಾಕೆ ಬಂದಿದಿ?
ಮನಿಗ್ ಹೋಗ್ ತಂದಿದಿ.
ಇಲ್ಲ, ಮನಿಗ್ ಹೊಂಟಿದ ಭಗವಾನ್ ಕಾಣಿಸ್ತಲ್ಲ.
ಹಿಂಗ್ಯಾಕ ನೀ ಹಿಂಗ್ಯಾಕ್ ಮಾಡ್ಲಿಕತ್ತಿದಿ ನಮಗ?
ಏನು? ಏ, ಹೋ,
ಹೇಳ.
ಇಲ್ಲ ಅಣ್ಣ,
ಹೇಳ.
ಹೋ,
No, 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 no.
ಸುಮ್ ಕೂತಿದ ಅಣ್ಣ.
ಹೋಗ್ ಮನಿಗ್ ಹೋಗು.
ಉಂಡು ಹೋತ ಅಣ್ಣ, ಉಂಡು ಹೋತ.
ಹೋಗ್ ಹೋಗು ಹೋಗು. ಏ ಹೋಗು.
ಭಗವಾನ ಕೈ ಹಾಕಿ ಕೂತ ಹಾಕ್ಯಾನ ನೋಡು.
ಭಗವಾನ್ ಹೆಂಗ ಹಾಕತಾನ ಕೈ? ನಾವ್ ಇಬ್ರು ನಿಂತಿಲ್ಲ ಇಲ್ಲಿ.
ನೋಡು ನೋಡು, ತೆಗೆದು ನೋಡು.
ಏ ನೋಡಲ್ಲ. ಏ ಹಾಕಿಲ್ಲ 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 ಹಾಕಿಲ್ಲ.
ಹಾಕಿಲ್ಲ? ಏನು? ಬಾ, ಬರ್ಲಿ ಬಾ.
ಇಲ್ಲಿ ನಿಂದ್ರಾನ ಇಬ್ರು.
ಇಲ್ಲಿಂದ್ರ ಮತ್ತೆ
ನಾವ್ ಹೋದೆ ಅಂದ್ರ ಅವ್ ಕೈ ಹಾಕದಂದ್ರ
ಕುಂದ್ರ, ಹಂಗ ಕುಂದ್ರ ಬಾ, ಇಲ್ಲೇ ಬರ್ಲಿ ಅವ.
ಇಲ್ಲೇ ಕುಂಡ್ರನ್ ಬಾ. ಈ ಕೈಯಾಗ ಹಿಡಿಲೇನು?
ಹಿಡಿ, ಕೈಯಾಗ ಹಿಡಿಯೋದು. ಬರ್ಲಿ ಅವ.
ಬಂದಂದ್ರ ಹಿಂಗ್ ತುತ್ತಾನ ಒಳಗ.
ಒದ್ದೆ ಬಿಡ, ಬರ್ಲಿ ಅವ ಸ್ವಲ್ಪ ಹ್ಯಾಂಗ ಬರ್ತಾನ.
ಬರ್ಲಿ ಅವ. ನಾಟಕ ಭಾಳ ನಡ್ದದ ಒಂದು ಎಲ್ಲಾ ಕಾರ್ಯಕ್ರಮ.
ಎಲ್ಲ ಕಡೆ ಹಿಂಗೆ ಅಂದ್ರೆ ಹ್ಯಾಂಗು? ಎಲ್ಲ ಕಡೆ ಬರೋದು ಮಾಡೋದು
ಬರೇ ಹೇಳ್ತಾನ ಮಾಡ್ತಾನ, ಇದೇ ನಾಟಕ ಮಾಡ್ಲಕತ್ತಾನ ಅವ.
ಎಲ್ಲ ಕಡೆ ಹಿಂಗೆ. ಎಲ್ಲೆಲ್ಲ ಕಾರ್ಯಕ್ರಮ.
ನೀ ಚುಚ್ಚಿಲ್ ನಾ ಚುಚ್ಚಿಲ್ ಇದು.
ನೀನೇ ಚೂಚು, ನೀ ಚೂಚು, ನಾ ಹೊಡಿತೋ ನಿನಗೆ.
ಆಯ್ತ್ ಹೇಳಿ. ನಾ ಚೂಸ್ ತಿಳಿ. ಭಗವಾನ್ ಬಲ್ಲಿ ಜರ ಜಾಕಿ ಇರ್ಬೇಕು ನೋಡು.
ಇಲ್ಲಿಂದ ತಿಳಿನ.
ನಾನ್ ಜರ ಹೊರಗ್ ಹೋಗಿ ಬರ್ತಾ.
ಬರ್ತಾವ ಬರ್ಲಿ, ಹ್ಯಾಂಗ ಬರ್ತಾನ
ನಾ ಹೋಗ್ ಬರ್ಲಿ.
ನಾವು ಬಂದ ವಜೆ ಮಾಡೋ ನಿನ್ನ.
ಏ ಒದಿ ಯಾಕೆ ಭಗವಾನ್ ಯಾಕೆ ತುಳಿ.
ಆಯ್ತು ಇಡಿ, ಬಂದು ನೋಡ್ಕೋತಲ ಬಂದದ್ದು.
ಏ ಬಂದು ನೋಡ್ಕೋತ್ ನಾ.
ಆಯ್ತು ಇಡಿ.
ಮನ್ನ ಒಂದ್ ತೆಳಗ್ ಲಗ್ನ ಇತ್ತು ಮಠದಾಗ.
ಎಲ್ಲಿ? ಹಾಂ.
ಮಣ್ಣು ಹಂಗೆ ಮಾಡ್ಯಾನ.
ಅವನು.
ಈಗ ಹೊಳ್ಳಿ ಇಲ್ಲಿ ಬಂದ ನೋಡು, ನನ್ ಖರ್ಚು ಮತ್ತ ನಾ ಬರ್ತಾ.
ಹಾಂ. ಹಿಂಗೆ ಆಯ್ತು ಆಯ್ತು ಇಡಿ, ಆಯ್ತು ಇಡಿ. ಅವ್ನ ಕೆಲ್ಸದಾಗ ಕಾಣಿಸ್ತದ ಬರೇ.
ಅದೇ ಇದೇ ಕೆಲ್ಸ ಒಂದು.
ಆಯ್ತು ಇಡಿ. ಹಾಂ, ಬಂದಂದ್ರ.
ಎಲ್ಲಿ ಲಗ್ನ ಇರ್ತಾವ, ಎಲ್ಲಿ ಇದು ಇರ್ತದ, ಅದೇ ದಗದೇ ಮಾಡ್ಕೊತ ಹೊಂಟಾನವ.
ಆಯ್ತು ಇಡಿ.
ಅವನಿಗೆ ಒಮ್ಮೆ ಪೂರಾ ಪಕ್ಕ ಇದು ತಗೊಂಡು ಇದು ಮಾಡಾನು. ನೀ ಜರ ಸಂಭಾಳ್ಸು.
ಆಯ್ತು ಇಡಿ, ನಾಲ್ಕು ಮನೆಗೆ ಒದ್ದೆ ಬಿಡ ಮನೆ ಮಗನಿಗೆ ಅವನಿಗೆ.
ಅದೇ ನೇಕ ಏನ್ ಮಾಡಾನ ಮುಂದಿಂದ.
ಆಯ್ತು ಆಯ್ತು ಇಡಿ.
ಅವ ಜರ ಸೊಕ್ಕನು ಬಂದ ಒಂದ್ ಮೈಯಾಗ.
ಆಯ್ತು ಆಯ್ತು ಇಡಿ.
ಏನಾದ ಅಣ್ಣ ಕಾರ್ಯಕ್ರಮ?
ಏನೂ ಇಲ್ಲಪ್ಪ, ನನಗ ಫೋನ್ ಇಲ್ಲ. ನಾನು ಇನ್ನ ಬಂದ್ ಕೂತಿದ.
ಮತ್ ಲೈಟ್ ಅದ ಹಚ್ಚಾರ್ಲತ್ತ.
ಅವ್ರ ಮನಿ ಅದ ಹಚ್ಚಿರ್ಬೇಕು ಲೈಟ.
ಮತ್ ಏನೂ ಇಲ್ಲ.
ಏನ್ ಮಾಡಿದ ಯಾರಿಗೂ ಇನ್ನ ನೋಡ್ಬೇಕು. ಏನ್ ವಾಶ್ ಬಿದ್ದದ ಏನು? ಏನ್ ಕಾರ್ಯಕ್ರಮ ಗಿರ್ಯಕ್ರಮ ಇದ್ದಿರ್ಬೇಕು. ಕಾರ್ಯಕ್ರಮ ಲಗ್ನ ಇವೇ ಹುಡುಕ್ಯಾಡಂಗ್ ಕಾಣಿಸ್ನಿ ಬರೇ.
ಉಂಡು ಹೋಗೋದು ಅಣ್ಣ.
ಆ ಉಳ್ಳಕ್ ಮನ್ಯಾಗ ಏನು ಇಲ್ಲ ಏನು?
ಏಯ್ ದಾಟಿದ್ದು ಇನ್ನ ಈಗ ಒದ್ದು ಕಳ್ಸಿದೇವ್, ಮತ್ ನಿನಗೇನ್ ಕೇಳಕತ್ತಾನವ?
ಹಾ, ಏನ್ ಕಾರ್ಯಕ್ರಮ ಅದೇನ್ ಕೇಳಕತ್ತಾನ ಇಲ್ಲಿ?
ಇಲ್ಲಿ ಭಗವಾನ ಬಲ್ಲಿ ಒದ್ದು ಕಳ್ಸಿದೇವ್ ಅವನಿಗೆ, ಮತ್ ಇಲ್ಲಿ ಬಂದಿದೀನಿ.
ಏ, ಉಂಡು ಹೋತ ಅಣ್ಣ.
ನಡಿ, ನೀ ಹೋಗ್ನಿ
ಇದೇ ಹುಡುಕ್ಯಾಡಂಗ್ ಕಾಣಿಸ್ತಾನ ಬರೇ.
ಏ ಹೇಳ ಅಣ್ಣ.
ಹೋಗ್ನಿ ಹೋಗ್ನಿ.
ಹೋಗ್ ಹೋಗ್ ಮನಿಗ್ ಹೋಗ್ ಹೋಗ್ ಹೋಗ್.
No, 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 no.
ನೋಡೋಣ, ಕಾರ್ಯಕ್ರಮ ನಡೆದ ಮತ್ ಬಂದಿನ ಕೂತ.
ಅವ ಹೆಂಗ್ ಬರ್ತಾನೋ? ಆಗಳೇ ಎರಡ್ ಮೂರ್ ಏಟ್ ಹೊಡೆದ್ ಕಳ್ಸಿದ ನಾ ಮನಿಗೆ ಅವನಿಗೆ. ಈಗ ಹೆಂಗ್ ಬರ್ತಾನವ ಇಲ್ಲಿ?
ಅಲ್ಲಿ ಭಗವಾನ್ ಬರ್ಲಿ ಮತ್ ಸಿಕ್ಕಿದೆ ನಿನಗ?
ಆ ಸಿಕ್ಕಿದ ಎರಡ್ ಮೂರ್ ಏಟ್ ಹೊಡೆದವನಿ ಪೂರಾ ಮನಿ ತನ ಹಚ್ಚಿ ಬಂದಿದ.
ಏನು?
No, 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 no. No, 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 no.
ಕೂತು.
ಮತ್ ಬಂದ ಹೋಣ ಅಲ್ಲಿ.
ಯಪ್ಪ ಬಂದಾನ ಒಟ್ಟು ಬಿಸ್ಕಿಟ್ ಪುಡಿ ಪುಡಿ ಎಲ್ಲ ಕದ್ದಾನು. ನಿನ್ನ ಕೋಡಿ
ಗಪ್ಪ.
ಏನೇನು ಹುಚ್ಚ, ಆಗಳೇ ಒದ್ದು ಕಳ್ಸಿದ ಮತ್ ಬಂದಾನ, ಮತ್
ಬಿಸ್ಕಿಟ್ ಬಿಸ್ಕಿಟ್ ಪುಡಿ ಬಿರಿಯಾನಿ ಎಲ್ಲ ಕದ್ದಾನ. ಹ್ಮ್.
ಓ ತಾಕತ್ ಮಾಡಿ ಬರ್ರಿ ಹೋರಿ.
ಬಂದಾನವ.
ಮತ್ ಬಂದಾನ ನೋಡು.
ಏನೇನ ಅವಾಗ ಹೇಳ್ಬೇಕಿಲ್ಲ ನನಗ.
ಏನ್ ಹೇಳೋದು,
ಹೋರಿ ಹೋರಿ ಹೋಗ್ಬರ್ರಿ.
ದಮ್ ಬಾರೋ ನೀವಿ ಬಾ.
ಕೇಳಲ್ಲ ಆಗ್ಯಾನ ಒಟ್ಟ.
ಅಯ್ಯ, ಹಿನಾಯಿಗೆ ಬದ ಕಸಿ ಬಿಟ್ಟು ಮತ್ತೆ ಬಂದಿದ್ಯೋ?
ಯಪ್ಪ ನೋಡಿ ಕಿಶದ ಬಿಸ್ಕಿಟ್ ಪುಡಿ ಎಸ್ ಹಾಕ್ಯಾನ. ಯಪ್ಪ ಎಂದರ್ ಕಂಡಾನಿಲ್ಲೋ ಇವ.
ಅಯ್ಯೋ.
ಕದ್ದಾನ ನೋಡ್ಲಿ, ಚೆಕ್ ಮಾಡ್ಲಿ.
ಹ್ಞೂ ನೋಡ್ಲಿ ಕಿಶ ತುಂಬ್ಯಾನ ನೋಡು.
ಉಂಡ್ ಹೋತವಣ.
ದಮ್ ನೋಡ್ ದಮ್, ನೀನ್ ಹೆನಾಯಿ ಒದ್ದಿದ ಮತ್ತ ಬಿಸ್ಕುಟ್ ಪುಡಿ ಕದ್ದಿದಿ.
ಹೋದಿರ.
ಉಂಡ್ ಹೋತವಣ.
ಏ ಖರೆ ಕದ್ದ ನೋಡು, ದಮ್ ನೋಡಣ ದಮ್.
ನೋಡಿ ಇಲ್ಲಿ ಅವನಿನ
ಹೋಗ್ ಹೋಗ್, ಆಗ ಹೇಳಿಲ್ಲ ನಿನಗ.
ಪುಡಿ ಕದಿ.
ಬಿಡ್ಬೇಡ ಅವನಿಗೆ, ಬಿಡ್ರಿ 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 ಅವನಿಗೆ.
No, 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 no.
ಅವನಿಗೆ ಯಾಕೆ ಕರ್ಕೊಂಡ್ ಬಂದಿರೋ ನೋಡ್, ಬಿಸ್ಕುಟ್ ಪುಡಿ ಕದ್ದಾನ ಎಲ್ಲಾ ಮಾಡ್ಯಾನ.
ಯಾರ್ ಕರ್ಕೊಂಡ್ ಬಂದಾರ ನೋಡಿ, ಬಿಸ್ಕಿಟ್ ಪುಡಿ ಕದ್ದ ನೋಡು. ಯಾವ ಹುಚ್ಚವನು ಎಲ್ಲ ಮುರ್ದ
ಹೋದಾನ.
ನಿಂದೆ ಪೌ ಕಾಣಿಸ್ತದ ಅವನಿಗೆ.
ನೋಡು. ನೀನೇ ಕರ್ಕೊಂಡ್ ಬಂದಿದ್ದವನಿಗೆ.
ನಾ ಕರ್ಕೊಂಬರ್ಲಿ ಮನ್ಯಾಗ ನೀನ್ ಮಾಡು.
ಆಗಲೇ ಓದಿ ಕಳ್ಸಿದ್ವ ನಾ ಅವನಿಗೆ.
ನಿನ್ನ ಮನೆ ನಾ ಒದ್ದಿದ ಆಗ ಸಂಗಟೆ.
ಆ ನೀನೇ ಕರ್ಕೊಂಡ್ ಬಂದಿದ್ದವನಿಗೆ.
ಏ ನೀನೇ ಕರ್ಕೊಂಡ್ ಬಂದಿ.
ನಿಂದೇ ದೋಸ್ತಿ ಇದಾವನಿ, ನಮ್ದೇನ್ ದೋಸ್ತಿ ಇಲ್ಲಪ್ಪ, ಅವ್ನ್ ಜೋಡಿ ನಮ್ದು.
ನಮ್ ನಮ್ಗ್ ಸಂಶಯ ಹಿಡಿಯೋದು, ನಮ್ಗ್ ಸಂಶಯ ಮಾಡಿದ ಹಿಡಿ ನೀನೇ.
ನೀನೇ ಮಾಡಿದ ಎಲ್ಲ ಇದು.
ಕೆಳ ಎತ್ತಿ ಒಯ್ಯಾನೇನು ಇವನಿಗೆ? ಹಿಡಿಯೋ ಮಗನಿಗೆ, ಇವನಿಗೆ ಹಿಡಿ ಅವನಿಗೆ.
ಅಯ್ಯ, ನನಗೆ ಯಾಕ್ರ? ಅಯ್ಯ,
ಪಾರ್ಟಿ ಇಟ್ಟೆ ಬಂದ ನೀವು ಮತ್ ಬಂದ ನೋಡು, ಹ್ಯಾ ಮಾಡೋದು?
ಅಯ್ಯ, ಮುಂದ್ ಹೋಗೋದ ಬಿಡ್ರಿ ಆ ಕಡೆ.
ಹಾ ಆಯ್ತು, ನಿನ್ ದೋಸ್ತ ನೀ ಹಿಂಗೆ ಹೇಳವ್ನಿ, ಯಾರ್ದಾರ ಊಟ ಯಾರ್ದಾರ ಮಾತಾ.
ಏ, ಹಂಗೆ ಮಾತಾಡ್ತಾನ ಇವ.
ನೀ ಅವನ್ ಕಡೆ ಇದ್ದಿ, ಅವನ್ ಕಡೆ ಮಾತಾಡವ್ನಿ.
ಅವನಂಗೆ ಅನವ, ಅವನ್ ತರ್ಪಿನ ನೀವ.
ಅವ ಏರ್ ಇಸ್ಕೊಡ್ತಾನ ಇವನಿಗೆ ಅಟ್ಟೆ.
ಅದಕ್ಕಲ್ಲಿ ಇವನಂಗೆ ಮಾತಾಡ್ತಾನ ಅವ.
ಯಾಕ್ ಮಾಡ್ತಿ ಆ ಬಡ ಮರತ್ ಬರ್ಬೇಡ್ರಿ.
ಆಯ್ತು.
ನನ್ ದೋಸ್ತ ಯಾಕ್ ಬರ್ತಾನವ?
ನಿನ್ ದೋಸ್ತಿ ಏನವ ಮತ್ತ ನಮ್ದ ಯಾರ ನಮ್ ಬಲ್ಲಿ ಯಾರ ಬಲ್ಲಿ ಬಂದಾನ ಅವ ನಿನ್ ಬೆನ್ನೆ ಹತ್ತಾನ, ನೋಡ್ಕೊತಿ
ಪುಣೆ ನಿನಗವ.
ಏ, ನೋಡೇಬೇಕು ಅವನಿಗೆ ಒಂದ್ಸರಿ.
ಕುಂಡಿರ್ಬೇಕು. ಇಲ್ಲ ಒಟ್ಟು ಕದ್ಕೊಂಡ್ ಹೋದ ಬೋಗಾಣಿ ಗಿಗಾಣಿ.
ಅದಕ್ಕೊಂದಲ್ಲ, ಮನುಷ್ಯನೇ ಡೇಂಜರ್ ಅದು.
ಈಗ ಬಿಸ್ಕಿಟ್ ಪುಡಿ ಕದ್ದಾನ, ಅದ್ ಬಿರಿಯಾನಿ ಬೋಗಾಣಿನೇ ಒಯ್ದ ಏನ್ ಮಾಡೋದು?
ಏನ್ ಹೋಯ್ತಾನ ಹೇಳಕ್ ಬರಲ್ಲ ಅವ.
ಒಟ್ಟು ಒಯ್ದು ಕೂತ.
ಉಳ್ಕುದ್ ಅದು ಇದು ಎಲ್ಲಾನು ಒಯ್ತಾನೆ ಅವ.
ಒಂದ್ ನಾಲ್ಕ್ ಪಾರ್ಗೊಳಗ್ ಹೇಳಿಡು. ಹಾ.
ಏ, ಇಡ್ತಾ ಇಡಿ, ನೀ ಬಿ ಹೇಳಿಡು.
ನಾನು ಹೇಳಿಡ್ತ.
ಬಿಸ್ಕುಟ್ ಪುಡಿ ಒಯ್ತೇನಿ.
ಹಾ, ನಾವಲ್ಲಪ್ಪ, ಅವನಿಗೆ ಕೊಡು ಒಯ್ಲಿ, ನಾವು ನಾ ಬಂದದ ಇವ್ನಿಗೆ ಕೊಡು.
ಯಾಕ? ನೀ ಕೊಡ್ಲಿ. ಅವ್ರು ಅಣ್ಣ.
ಪರ್ವರ್ದವ್ರ ಇದ್ದೇವ್ ನಾವು.
ಬರೋದು ಇಲ್ಲ ಕೋಣ.
ಊಟ ಮಾಡ್ತಾ.
ಹಾಕಲ್ಲ ಹಾಕಲ್ಲ ಹೋಗು. ಚಂತನ ಅಲ್ಲಿ ಅಲ್ಲಿ ಬರ್ತೇವ ಚಂತನ.
ಏಯ್, ಮತ್ ಬಂದಿದಿ? ಹಿನ್ಯಾಗ ಹೋದ್ ತೆಳಗ ನಿಂತ್ ಹೋದ ಕಳಿಸಿಲ್ಲ ನಿನಗ?
ಊಟ ಮಾಡ್ತಾ.
ಏನಾಗ್ಯದ?
ಏ, ಏನ್ ಉಂಟು?
ಏನಾಗ್ಯದ?
ಹಿನ್ಯಾಗ ಹೋದ ಕಳಿಸಿ ಮತ್ ಬಂದನ ಉಳ್ಳಕ.
ಏ, ಉಳ್ಳಿ ಬಿಡು ಅಮಾರ, ಏನು ಉಂಡು ಹೋಲ್ ಬಿಡು ಆ ಕಡೆ.
ಏ, ನವನ. ಹಾ.
ಹೋಲ್ ಬಿಡು ನೀನು. ಏನ್ ಉಳ್ಳುಕ್ ತಿಲಕ್ ನಿಂಗೆ?
ಹಾಕ್ ಹಾಕಿಲ್ಲ ಸರಿ ಎಲ್ಲಿ?
ಹ್ಞೂ, ಏ, ನಾಲ್ಕು ಸಾರಿ ಆಯ್ತು ಉಣಲ್ಲ ಬಿಡು ಅಮಾರ, ಉಂಡ್ರೇನ್ ಕಮ್ಮ ಆತದ? ಏ, ಹಂಗೆ ಮಾಡ್ತಾರ ತಮ್ಮ, ನೀ ಉಂಡೋಗು. ಅವ್ರೇನ ನಡೀತದ, ಹಂಗೆ ಮಾತಾಡ್ತಾ ಪಾರ್ಗಳು. ಉಂಡೋಗ್ ಇನ್ನೊಂದ್ ಹಾಕ್ಲೇನು?
ಹಾಕ ಹಾಕ.